ಪೈಲಟ್ ಕಳುಹಿಸಿದ ಈ ಕೊನೆಯ ಸಂದೇಶದಲ್ಲಿ ಏನಿದೆ? ಅಜ್ಜಿಗೆ ಮುದ್ದಾಗಿ ಈ ಸಂದೇಶವನ್ನ ಪೈಲಟ್ ಕಳಿಸಿದ್ದಾರೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಸಾಮಾನ್ಯವಾಗಿ ದುರಂತದ ಘಟನೆಗಳಲ್ಲಿ ಪ್ರಭಾವಿ ನಾಯಕರು ಸಾವನ್ನಪ್ಪಿದಾಗ ಪ್ರಭಾವಿ ನಾಯಕರ ಹೆಸರು ಮಾತ್ರ ಬರುತ್ತೆ. ಆ ನಂತರ ಇವರು ಸೇರಿದಂತೆ ಇಷ್ಟು ಜನರು ಸಾವನ್ನಪ್ಪಿದ್ದಾರೆ ಅಂತ ಹೇಳಲಾಗತ್ತೆ. ಆದರೆ ಸಾವನ್ನಪ್ಪಿದವರ ವಿವರ, ಅವರ ಶ್ರಮ ಯಾವುದೂ ಕೂಡ ಮುನ್ನೆಲೆಗೆ ಬರೋದಿಲ್ಲ. ಇದೇ ದುರಂತ. ಮಹಾರಾಷ್ಟ್ರದ ಬಾರಾಮತಿಯಲ್ಲಿ ನಡೆದ ಭೀಕರ ವಿಮಾನ ಅಪಘಾತದಲ್ಲಿ ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರಿದ್ದ ವಿಮಾನವನ್ನು ಚಲಾಯಿಸ್ತಾ ಇದ್ದ ಧೈರ್ಯಶಾಲಿ ಪೈಲಟ್ ಕ್ಯಾಪ್ಟನ್ ಶಾಂಭವಿ ಪಾಠಕ್ ವಿಧಿವಶರಾಗಿದ್ದಾರೆ. ಲಿಯರ್ ಜೆಟ್ 45 VT SSK ವಿಮಾನವನ್ನು ಲ್ಯಾಂಡ್ ಮಾಡೋ ವೇಳೆ ಈ ದುರ್ಘಟನೆ ನಡೆದಿದೆ. ವಿಮಾನದಲ್ಲಿದ್ದ ಎಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ. ಈ ದುರಂತದ ಘಟನೆಗೂ ಮುನ್ನ ತನ್ನ ಅಜ್ಜಿಗೆ ಯಾವತ್ತೂ ಕೂಡ ಸಂದೇಶವನ್ನ ಕಳುಹಿಸದೇ ಇರೋ ಕ್ಯಾಪ್ಟನ್ ಶಾಂಭವಿಯವರು ತಮ್ಮ ಅಜ್ಜಿಗೆ ಸಂದೇಶವೊಂದನ್ನು ಕಳಿಸಿದ್ದಾರೆ. ಹಾಯ್, ಗುಡ್ ಮಾರ್ನಿಂಗ್ ದದ್ದ. ಇದು ತನ್ನ ಅಜ್ಜಿಗೆ ಶಾಂಭವಿ ಪ್ರೀತಿಯಿಂದ ಕಳುಹಿಸಿದ ಕೊನೆಯ ಸಂದೇಶ. ಈ ಸಂದೇಶಕ್ಕೆ ಎಂದಿನಂತೆ ಪ್ರತಿಕ್ರಿಯೆಯನ್ನ ನೀಡಿರೋ ಅಜ್ಜಿ ಮೀರಾ ಪಾಠಕ್ ಗುಡ್ ಮಾರ್ನಿಂಗ್ ಚಿನ್ನಿ ಅಂತ ಪ್ರತಿಕ್ರಿಯೆ ನೀಡಿದ್ದಾರೆ. ಮುಂಜಾನೆ ಸುಮಾರು 6:30ಕ್ಕೆ ಕಳುಹಿಸಿದ ಈ ಸಂದೇಶನೇ ಜೀವನ ಪೂರ್ತಿ ನೆನಪಿನಲ್ಲಿ ಉಳಿಯೋ ಹಾಗಾಗುತ್ತೆ ಅಂತ ಅಜ್ಜಿ ಊಹೆ ಮಾಡಿರಲಿಲ್ಲ. ಅಜ್ಜಿಗೆ ಈ ಸಂದೇಶ ತಲುಪೋ ಹೊತ್ತಿಗೆ ಸಂದೇಶ ಕಳುಹಿಸಿದ ಫೋನ್ ಶಾಶ್ವತವಾಗಿ ಸೈಲೆಂಟ್ ಆಗಿಬಿಟ್ಟಿತ್ತು. ಶಾಂಭವಿ ಅಜ್ಜಿ ಮೀರಾ ಪಾಠಕ್ ಗ್ವಾಲಿಯರ್ನ ವಸಂತ್ ವಿಹಾರ್ನಲ್ಲಿ ಒಬ್ಬಂಟಿಯಾಗಿ ವಾಸ ಮಾಡ್ತಾ ಇದ್ದಾರೆ. ಅವರ ಕುಟುಂಬ ದೆಹಲಿಗೆ ಸ್ಥಳಾಂತರಗೊಂಡಿದೆ. ಆದರೆ ಅವರ ನೆನಪುಗಳು ಈ ಮನೆಯಲ್ಲಿ ಬೇರೂರ್ಬಿಟ್ಟಿದೆ. ಎಲ್ಲರೂ ಕೂಡ ಪ್ರೀತಿಯಿಂದ ಚೀನಿ ಅಂತ ಕರೆಯೋ ಪುಟ್ಟ ಹುಡುಗಿ ಈ ಶಾಂಭವಿ. ಅವರ ನೆನಪುಗಳೇ ಅಜ್ಜಿ ವಾಸ ಮಾಡೋ ಮನೆಯಲ್ಲಿ ತುಂಬ ಹೋಗಿದೆ. ಬುಧವಾರ ಬೆಳಿಗ್ಗೆ ಕಣ್ಣೀರನ್ನ ಹಾಕ್ತಾ ತಮ್ಮ ಫೋನನ್ನು ನೋಡ್ತಾ ಇದ್ದ ಮೀರಾ ಪಾಠಕ್ ಅವರು ಇದು ಶಾಂಭವಿಯ ಕೊನೆಯ ಸಂದೇಶ ಅಂತ ನನಗೆ ತಿಳಿದಿರಲಿಲ್ಲ ಅಂತ ದುಃಖಿತರಾಗಿದ್ದಾರೆ. ಏನೋ ಅವಘಡ ಸಂಭವಿಸಿದೆ ಅಂತ ನನಗೆ ಮೊದಲೇ ಅನುಮಾನ ಮೂಡಿತು ಅಂತ ನೆನಪು ಮಾಡ್ಕೊಂಡಿದ್ದಾರೆ. ನನ್ನ ಹಿರಿಯ ಮಗ ವಿಮಾನ ಅಪಘಾತ ಸಂಭವಿಸಿದೆ ಅಂತ ನನಗೆ ಹೇಳ್ದ. ನಿನ್ನೆ ರಾತ್ರಿ ನಾನು ಅವನನ್ನ ಫೋನಲ್ಲಿ ಚೀನಿ ಎಲ್ಲಿದ್ದಾಳೆ ಅಂತ ಕೇಳಿದ್ದೆ. ಅವಳು ಹೆಚ್ಚಾಗಿ ಮುಂಬೈನಲ್ಲಿ ವಾಸ ಮಾಡ್ತಾ ಇದ್ಲು. ಅವಳು ನನಗೆ ಆಗಾಗ ಕರೆಯನ್ನ ಮಾಡ್ತಾ ಇರಲಿಲ್ಲ. ಸಾಮಾನ್ಯವಾಗಿ ನನಗೆ ಅವಳು ಸಂದೇಶವನ್ನು ಕೂಡ ಕಳುಹಿಸ್ತಾ ಇರಲಿಲ್ಲ. ಅವಳು ಇಂದು ನನ್ನನ್ನು ಹೇಗೆ ನೆನಪು ಮಾಡ್ಕೊಂಡ್ಲೋ ನನಗೆ ಅರ್ಥ ಆಗ್ತಾ ಇಲ್ಲ ಅಂತ ಅಜ್ಜಿ ನೆನಪು ಮಾಡ್ಕೊಂಡಿದ್ದಾರೆ. ಬೆಳಿಗ್ಗೆ 9 ಗಂಟೆಗೆ ಕರೆ ಮಾಡಿದ ಶಾಂಭವಿಯ ತಂದೆ ವಿಕ್ರಮ್ ಪಾಠಕ್ ಕರೆ ಮಾಡಿದ್ರು. ಅವರು ಅಳ್ತಾ ಇದ್ರು. ನನಗೆ ಮತ್ತೆ ಕರೆ ಮಾಡೋದಾಗಿ ಹೇಳಿ ಕರೆಯನ್ನು ಕಟ್ ಮಾಡಿದ್ರು. ಆಗಲೇ ನನಗೆ ಏನೋ ಕೆಟ್ಟದ್ದು ಸಂಭವಿಸಿದೆ ಅಂತ ಅನಿಸ್ತಾ ಇತ್ತು ಅಂತ ಅಜ್ಜಿ ಹೇಳಿದ್ದಾರೆ. 2 ಗಂಟೆಗಳ ನಂತರ ಶಾಂಭವಿ ಇನ್ನಿಲ್ಲ ಅನ್ನೋ ಆಘಾತಕಾರಿ ಸುದ್ದಿ ತಿಳಿತು ಅಂತ ಅವರು ತಿಳಿಸಿದ್ದಾರೆ. ಅಜ್ಜಿ ಮೀರಾ ಪಾಠಕ್ಗೆ ಶಾಂಭವಿ ಅಂದ್ರೆ ಅತಿ ಹೆಚ್ಚು ಪ್ರೀತಿ. ಶಾಂಭವಿ ತಮ್ಮ ಅಜ್ಜಿಯನ್ನ ದಾದಿ ಅಥವಾ ಅಜ್ಜಿ ಅಂತ ಅವರು ಕರಿತಾ ಇರಲಿಲ್ಲ, ಬದಲಾಗಿ ದದ್ದ ಅಂತ ಕರಿತಾ ಇದ್ರು. ಇದನ್ನ ನೆನಪು ಮಾಡಿಕೊಂಡು ಅಜ್ಜಿ ಕಣ್ಣೀರನ್ನ ಹಾಕಿದ್ದಾರೆ. ನನ್ನ ಪತಿ ನಿಧನರಾದ ನಂತರ ನಾನು ಅವಳ ಅಜ್ಜ ಅಂತ ಅವಳು ಹೇಳ್ತಾ ಇದ್ಲು. ನನ್ನ ಹೃದಯಕ್ಕೆ ತುಂಬ ಹತ್ತಿರವಾಗಿದ್ದವರು ಶಾಂಭವಿ. ಅವರ ಕೆಲಸದ ಕಾರಣದಿಂದಾಗಿ ನಾವು ಆಗಾಗ ಮಾತನಾಡೋದಕ್ಕೆ ಆಗ್ತಾ ಇರಲಿಲ್ಲ. ಆದರೆ ನಾವು ಮಾತಾಡಿದಾಗಲೆಲ್ಲ ಬಹಳ ಸಮಯ ಮಾತಾಡ್ತಾ ಇದ್ವಿ ಅಂತ ಅಜ್ಜಿ ನೆನಪು ಮಾಡ್ಕೊಂಡಿದ್ದಾರೆ. ಶಾಂಭವಿ ಇತ್ತೀಚೆಗೆ ಮಧ್ಯಪ್ರದೇಶದ ಮುಖ್ಯಮಂತ್ರಿ ಮೋಹನ್ ಯಾದವ್ ಅವರನ್ನ ಭೇಟಿ ಮಾಡಿದ್ರು. ಆ ಸಮಯದಲ್ಲಿನೇ ಅವರ ಅಜ್ಜಿಯ ಜೊತೆಗೆ 2 ಗಂಟೆಗಳ ಕಾಲ ಸಮಯವನ್ನ ಕಳೆದಿದ್ರು. ಕಳೆದ ವರ್ಷ ಅವರ ಅಜ್ಜ ನಿಧನರಾದಾಗ ಶಾಂಭವಿಯವರು ಮೀರಾ ಪಾಠಕ್ ಅವರ ಜೊತೆಗೆ 13 ದಿನಗಳ ಕಾಲ ಇದ್ರು. ಅಜ್ಜಿಯನ್ನ ಒಬ್ಬಂಟಿಯಾಗಿ ಬಿಡೋದಕ್ಕೆ ಶಾಂಭವಿಯವರು ನಿರಾಕರಿಸಿದ್ರು. ಗ್ವಾಲಿಯರ್ನ ಮುರಾರ್ನಲ್ಲಿ ಜನಿಸಿದ ಶಾಂಭವಿ ತಮ್ಮ ಬಾಲ್ಯದ ಬಹುಪಾಲು ದಿನಗಳನ್ನ ಇಲ್ಲೇನೆ ಕಳೆದಿದ್ದಾರೆ. ಅವರ ಅಜ್ಜ ಶ್ರೀ ಕಿಶನ್ ಪಾಠಕ್ ವಾಯುಪಡೆಯಿಂದ ವಿಂಗ್ ಕಮಾಂಡರ್ ಆಗಿ ನಿವೃತ್ತರಾದವರು. ಅವರ ತಂದೆ ವಿಕ್ರಮ್ ಪಾಠಕ್ ಭಾರತೀಯ ವಾಯುಪಡೆಯಲ್ಲಿ ಗ್ರೂಪ್ ಕ್ಯಾಪ್ಟನ್ ಆಗಿ ಸೇವೆಯನ್ನು ಸಲ್ಲಿಸಿದವರು. ವಿಮಾನ ಹಾರಾಟದ ಪ್ರೀತಿ ಅವರ ರಕ್ತದಲ್ಲಿನೇ ಹರಿತಾ ಇತ್ತು. ನನ್ನ ಮಗ ಕಾರ್ಗಿಲ್ ಯುದ್ಧಕ್ಕೆ ಹೋದಾಗ ಅವಳ ತಾಯಿ ಅವಳನ್ನ ಇಲ್ಲಿಗೆ ಕರೆತಂದಿದ್ರು. ಅವಳು ವಿಮಾನಗಳನ್ನು ನೋಡ್ತಾ, ಆಕಾಶದತ್ರ ನೋಡ್ತಾ, ಕಥೆಗಳನ್ನು ಕೇಳ್ತಾ ಬೆಳೆದವಳು. ಬಾಲ್ಯದಿಂದಲೂ ಕೂಡ ಪ್ರತಿಭಾನ್ವಿತಳಾಗಿದ್ದ ಶಾಂಭವಿ ಯಾವಾಗಲೂ ಕೂಡ ಹಾರೋದಕ್ಕೆ ಬಯಸ್ತಾ ಇದ್ಲು ಅಂತ ಅಜ್ಜಿ ನೆನಪು ಮಾಡ್ಕೊಂಡಿದ್ದಾರೆ. ಆದರೆ ಬುಧವಾರ ನಡೆದ ಈ ದುರಂತದಲ್ಲಿ ಆ ಕನಸು ಕೊನೆಯಾಯಿತು. 2006ರಲ್ಲಿ ಗ್ವಾಲಿಯರ್ನ ವಾಯುಪಡೆಯ ವಿದ್ಯಾಭಾರತಿ ಶಾಲೆಯಲ್ಲಿ 2ನೇ ತರಗತಿಗೆ ಸೇರಿದ ಶಾಂಭವಿ ತನ್ನ ಪ್ರಾಥಮಿಕ ಶಿಕ್ಷಣವನ್ನು ಪೂರ್ಣಗೊಳಿಸಿದರು. ನಂತರ 2016 ಮತ್ತು 18ರ ನಡುವೆ air force Delhi public secondary ಶಾಲೆಯಲ್ಲಿ ಅಧ್ಯಯನವನ್ನ ಮಾಡಿದ್ರು. ನಂತರ ಮುಂಬೈ ವಿಶ್ವವಿದ್ಯಾಲಯದಿಂದ ಏರೋನಾಟಿಕ್ಸ್, ವಾಯುಯಾನ ಮತ್ತು ಏರೋಸ್ಪೇಸ್ ಸೈನ್ಸ್ ಮತ್ತು ಟೆಕ್ನಾಲಜಿಯಲ್ಲಿ ಬ್ಯಾಚುಲರ್ ಆಫ್ ಸೈನ್ಸ್ ಪದವಿಯನ್ನ ಪಡೆದಿದ್ದಾರೆ. New Zealand international commercial pilot ಅಕಾಡೆಮಿಯಲ್ಲಿ ವಾಣಿಜ್ಯ ಪೈಲಟ್ ಮತ್ತು ಹಾರಾಟ ತರಬೇತಿಯನ್ನು ಪಡೆದ ಅವರು ಮಧ್ಯಪ್ರದೇಶದ ಫ್ಲೈಯಿಂಗ್ ಕ್ಲಬ್ನಲ್ಲಿ ಸಹಾಯಕ ವಿಮಾನ ಬೋಧಕರಾಗಿ ಕೆಲಸವನ್ನ ಮಾಡಿದ್ದಾರೆ. ಫ್ಲೈಟ್ ಇನ್ಸ್ಟ್ರಕ್ಚರ್ ರೇಟಿಂಗ್ ಎ ಅನ್ನು ಹೊಂದಿದ್ದಾರೆ ಮತ್ತು DGCA ನೀಡಿದ ಫ್ರೋಜನ್ ಏರ್ಲೈನ್ ಟ್ರಾನ್ಸ್ಪೋರ್ಟ್ ಪೈಲಟ್ ಪರವಾನಗಿಯನ್ನು ಇವರು ಹೊಂದಿದ್ರು. ಬಾರಾಮತಿ ವಿಮಾನ ದುರಂತ ಕೇವಲ ಒಂದು ಅಪಘಾತ ಅಲ್ಲ, ಅದು ಅನೇಕ ಕನಸುಗಳು, ಸಂಬಂಧಗಳು ಮತ್ತು ಭಾವನೆಗಳನ್ನು ಸುಟ್ಟ ದುರಂತದ ಘಟನೆ. ಪೈಲಟ್ ತನ್ನ ಅಜ್ಜಿಗೆ ಕಳುಹಿಸಿದ ಹಾಯ್, ಗುಡ್ ಮಾರ್ನಿಂಗ್ ದದ್ದ ಅನ್ನೋ ಸರಳ ಸಂದೇಶ ಇದು ಅತ್ಯಂತ ಗಾಢ ಅರ್ಥವನ್ನು ಪಡೆದುಕೊಂಡಿದೆ. ಪ್ರತಿದಿನ ಸಹಜವಾಗಿ ಹೇಳೋ ಮಾತುಗಳು, ವ್ಯಕ್ತಪಡಿಸೋ ಪ್ರೀತಿ ಮತ್ತು ಕಾಳಜಿನೇ ಕೆಲವೊಮ್ಮೆ ನಮ್ಮ ಕೊನೆಯ ಗುರುತುಗಳಾಗಬಹುದು. ಹಾಗಾಗಿ ಪ್ರತಿ ಕ್ಷಣವನ್ನು ಮೌಲ್ಯಯುತವಾಗಿ ಬದುಕಿ ನಮ್ಮವರ ಜೊತೆಗೆ ಪ್ರೀತಿಯಿಂದ ಮಾತನಾಡೋದು ಮತ್ತು ಸಂಬಂಧಗಳನ್ನು ಕಾಪಾಡಿಕೊಳ್ಳೋದು ಅವಶ್ಯಕ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.